ನಮ್ಮ ದೊಡ್ಡಬಳ್ಳಾಪುರದಲ್ಲಿ ತುಂಬ ಚೆನ್ನಾಗಿ ಆಗೋದ್ರಿಂದ ನಮ್ಗೆ ಇಲ್ಲಂದ್ರೆ ತುಂಬ ಇಷ್ಟ.
ಪ್ರಯತ್ನ ಪಡ್ತೀವಿ, ರಾಜ್ಯ ಸರ್ಕಾರವನ್ನ ಒತ್ತಾಯಿಸ್ತೀವಿ.
ಪುನೀತ್ ರಾಜ್ಕುಮಾರ್ ತಾಯಿಂದ ಹಿಡಿದು ಬಾಸ್, ಡಿ ಬಾಸು, ಆಂಜನೇಯ, ಆ ಥರ ತುಂಬ ಇದೆ.
ಮಾರ್ಗದರ್ಶನದಲ್ಲಿ ಮತ್ತು ಈ ಕಲಾ ಸಂಘದ ನಮ್ಮ ಗಾಳಿಪಟ ಕಲಾ ಸಂಘದ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಇದನ್ನ ಮಾಡೋಣ.
ಒಂದೇ ಎರಡು ಅಂತಲ್ಲ, ಸುಮಾರು ಪಟ ವಿವಿಧವಾಗಿ ಎಲ್ಲ ಕಟ್ಕೊಂಬಂದು ಆಚರಿಸ್ತಾರೆ.
ತುಂಬಾ ಸಂತೋಷ ಆಯ್ತು.
ನಮಸ್ಕಾರ. ಇವತ್ತು Vishwa Bharathi ನಿಮ್ಮ ಮುಂದೆ ಒಂದು ಹೊಸ ವಿಭಿನ್ನವಾದ ಸುದ್ದಿಯನ್ನ ಇಡುವಂತ ಪ್ರಯತ್ನ ಪಡ್ತಾ ಇದೆ. ಅದು ದೊಡ್ಡಬಳ್ಳಾಪುರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ 17ನೇ ವರ್ಷದ ಗಾಳಿಪಟ ಸ್ಪರ್ಧೆಯನ್ನ ಏರ್ಪಾಡು ಮಾಡಲಾಗಿತ್ತು. ರಾಜ್ಯದ ಮೂಲೆ ಮೂಲೆಗಳಿಂದ ನೂರಾರು ಜನ, ಸಾವಿರಾರು ಜನ ಬಂದು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಸ್ಥಳೀಯ ಶಾಸಕ ಧೀರಜ್ ಮುನ್ರಾಜುರವರು ಈ ಗಾಳಿಪಟ ಸ್ಪರ್ಧೆಯಲ್ಲಿ ಚಾಲನೆ ಕೊಟ್ಟು ಸ್ಪರ್ಧಾಳುಗಳಿಗೆ, ಅಂದ್ರೆ ಗೆದ್ದಂತಹ ಸ್ಪರ್ಧಾಳುಗಳಿಗೆ ಬಹುಮಾನ ವಿತರಣೆ ಮಾಡಿದ್ರು. ಗಾಳಿಪಟ ಸ್ಪರ್ಧೆ ನೆರೆದಿದ್ದ ಸಾವಿರಾರು ಜನರನ್ನ ರಂಜಿಸಿತು.
ನಾವು ದೊಡ್ಡಬಳ್ಳಾಪುರ ವಿವೇಕಾನಂದ ನಗರದಿಂದ ಬರ್ತೀವಿ.
ತರಬೇತಿಯ ನೇತೃತ್ವಕ್ಕೆ ನಮಗೆ ಅಲ್ಲೂ ಸಹ ಪ್ರಶಸ್ತಿ ದೊರಕಿದೆ.
ಇಲ್ಲಿ ಗಾಳಿಪಟ ಸ್ಪರ್ಧೆ ನಾವು ವರ್ಷ ವರ್ಷನೂ ಬರ್ತೀವಿ, ತುಂಬ ಖುಷಿಯಿಂದ ಇದು ಮಾಡ್ಕೊಂಡು ಹೋಗ್ತೀವಿ.
ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಇನ್ನೂ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಆಗ್ಬೋದು, ಸಾಂಸ್ಕೃತಿಕ ಇಲಾಖೆಯಿಂದ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಆಗ್ಬೋದು, ಯಾವ್ದಾದ್ರು ಉತ್ತಮವಾದಂತಹ ಏನಾದ್ರೂ ಯೋಜನೆಗಳು ತಂದು ಮಾಡುವಂಥದ್ದಕ್ಕೆ ನಾನು ಸಹ ಪ್ರಯತ್ನ ಪಡ್ತೀನಿ, ರಾಜ್ಯ ಸರ್ಕಾರವನ್ನ ಒತ್ತಾಯಿಸ್ತೀನಿ.
ಇದು ಅಂತಾರಾಷ್ಟ್ರೀಯ ಸ್ಪರ್ಧೆ ಆಗಿರೋದ್ರಿಂದ ಪ್ರತಿ ವರ್ಷನೂ ಬಂದು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಫ್ರೆಂಡ್ಸು ಫ್ಯಾಮ್ಲಿ ಜೊತೆಯಲ್ಲಿ ಬಂದು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ತುಂಬ ಖುಷಿ ಕೊಡುತ್ತೆ ಇದು. ವರ್ಷ ವರ್ಷನೂ ಬರ್ತೀವಿ, ತುಂಬ ಕಡೆನೂ ಹೋಗಿದ್ದೀವಿ. ಬಟ್ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ತುಂಬ ಚೆನ್ನಾಗಿ ಆಗೋದ್ರಿಂದ ನಮ್ಗೆ ಇಲ್ಲಂದ್ರೆ ತುಂಬ ಇಷ್ಟ.
ದೊಡ್ಡಬಳ್ಳಾಪುರವನ್ನ ಈ ಒಂದು ಕಲೆಗೆ ಒಂದು ಕೇಂದ್ರವಾಗಿ ಮಾರ್ಪಡಿಸೋದಕ್ಕೆ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಮತ್ತು ಈ ಕಲಾ ಸಂಘದ ನಮ್ಮ ಗಾಳಿಪಟ ಕಲಾ ಸಂಘದ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಇದನ್ನ ಮಾಡೋಣ.
ಯಾವ ಪಟಗಳು ಆರಿಸ್ತಾರೆ ಸರ್? ತುಂಬ ವಿಧ ವಿಧವಾದ, ತುಂಬ ವೆರೈಟಿ ವೆರೈಟಿ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪುನೀತ್ ರಾಜ್ಕುಮಾರ್ ತಾಯಿಂದ ಹಿಡಿದು ಬಾಸ್, ಡಿ ಬಾಸು, ಆಂಜನೇಯ, ಆ ಥರ ತುಂಬ ಇದೆ. ಒಂದೇ ಎರಡು ಅಂತಲ್ಲ, ಸುಮಾರು ಪಟ ವಿವಿಧವಾಗಿ ಎಲ್ಲ ಕಟ್ಕೊಂಬಂದು ಆಚರಿಸ್ತಾರೆ.
ತುಂಬಾ ಸಂತೋಷ ಆಯ್ತು. ಮತ್ತೊಮ್ಮೆ ನನ್ನ ಕರೆದು ನಮ್ಮೆಲ್ಲ ಹಿರಿಯರು, ರಘುವಣ್ಣವರು, ನಮ್ಮ ಪುಟ್ಟಣ್ಣವರು, ಗೋಪಿ ಅಣ್ಣವರು, ವರದರಾಜ್ ಅಣ್ಣವರು, ನಮ್ಮ ಲಕ್ಷ್ಮೀಪತಿ ಅಣ್ಣವರು, ವೆಂಕಟೇಶ್ ಅವರು, ಮದ್ದಣ್ಣವರು, ನಟರಾಜ್ ಅವರು, ಲೋಕಿ ಅಣ್ಣವರು, ಶಿವು ಅವರು, ಮತ್ತು ನಮ್ಮ RF ಅವರು, ಪಾಪ ಅವರು ನೋಡಿ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದಾರೆ.
ಖುಷಿ ಆಗುತ್ತೆ ಸರ್. ನಾವು ತುಂಬ ಒಂದು 10 ವರ್ಷದಿಂದ ಸರ್, ಇದು 17ನೇ ಇದು ಇರಬೇಕು ಅಂತ ಅನ್ಕೊಂತೀನಿ ನನ್ನ ಪ್ರಕಾರ. ನಾನು ಹೊಸ್ದಾಗಿ ಬಂದಿರೋದು. ವರ್ಷ ವರ್ಷನೂ 9 ವರ್ಷದಿಂದನೂ ಇದುವರೆಗೂ ಬರ್ತೀನಿ, ಮುಂದೆನೂ ಬರ್ತೀನಿ. ತುಂಬ ಖುಷಿ ಕೊಡುತ್ತೆ ಸರ್ ನಮಗೆ ಇದು. ಹಂಗಾಗಿ ಫ್ಯಾಮ್ಲಿ ಫ್ರೆಂಡ್ಸು, ಎಲ್ಲ ಫ್ರೆಂಡ್ಸು ಫ್ಯಾಮ್ಲಿ ಮಕ್ಕಳು ಮರಿ ಎಲ್ಲರ ಜೊತೆನೂ ಬರ್ತೀವಿ.
ಅವರು RF ಅವರನ್ನು ಬಂದಿದ್ದಾರೆ ಅರಣ್ಯ ಇಲಾಖೆಯಿಂದ, ಮತ್ತು ನಮ್ಮ ಮಂಜಣ್ಣವರು ಹಾಗೂ ಎಲ್ಲ ಪ್ರಮುಖರು ಬಂದು ಭಾಗವಹಿಸಿ.
ತುಂಬ ಖುಷಿ ಆಗುತ್ತೆ, ತುಂಬ ಎಂಜಾಯ್ ಕೊಡುತ್ತೆ ಸರ್ ನಮಗೆ, ನಮ್ಮ ಮನಸ್ಸು ಖುಷಿ ಅನಿಸುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯಶ್ರೀ. ನಾವಿವತ್ತು 17ನೇ ವರ್ಷದ ರಾಜ್ಯ ಮಟ್ಟದ ಗಾಳಿಪಟ ಉತ್ಸವಕ್ಕೆ ಭಾಗವಹಿಸಕ್ ಬಂದಿದ್ದೀವಿ. ನಾವು ವರ್ಷ ವರ್ಷನೂ ಭಾಗವಹಿಸಕ್ಕೆ ಯಾವುದೇ ಮಿಸ್ ಮಾಡ್ದಿರ ಬರ್ತೀವಿ. ಇಲ್ಲಿ ನಾವು ಇಲ್ಲಿ 3 ಹಂತಗಳಾಗಿ ಪಟಗಳ ಸ್ಪರ್ಧೆ ನಡೆಯುತ್ತೆ. ಮೊದಲನೇ ವಿಭಾಗ ಮಹಿಳೆಯರ ವಿಭಾಗ, ನಂತರ ಎರಡನೇದು ಪುರುಷರ ವಿಭಾಗ, ಮೂರನೇ ವಿಭಾಗ ಬಂದು 5 ಅಡಿಗಿಂತ ಹೆಚ್ಚಿರುವಂತ ಪಟಗಳು. ನಾನಾ ತರ ಪಟಗಳನ್ನ ನೀವು ಇಲ್ಲಿ ನೋಡ್ಬೋದಾಗಿರುತ್ತೆ. ಪುರುಷರ ಅಂದ್ರೆ 5 ಅಡಿಗಿಂತ ಹೆಚ್ಚಿನ ವಿಭಾಗದ ಪಟ ಅಂದ್ರೆ 5 ಅಡಿಗಿಂತ ಜಾಸ್ತಿ ಇರುವಂತ ಪಟ ತಂಡದ ಪಟ ಅಂತ ಹೇಳ್ತೀವಿ. ಪುರುಷರ ವಿಭಾಗ ಅಂದ್ರೆ ಚಿಕ್ಕ ಮಕ್ಕಳಿಂದ ಏಜ್ ಲಿಮಿಟ್ ಏನು ಇಲ್ಲ, ಎಷ್ಟು ಜನ ಬೇಕಾದ್ರೂ 5 ಅಡಿಗಿಂತ ಕಡಿಮೆ ಇರೋ ಪಟಗಳನ್ನ ಹಾಕ್ಸ್ಬೋದು. ಮಹಿಳೆಯರು ಅವ್ರಿಗೆ ಇಷ್ಟ ಬಂದಂತ ಪಟಗಳನ್ನ ಮಾಡ್ಕೊಂಬಂದು ಅವ್ರ ಖುಷಿಗೆ ಯಾವ ಪಟ ಬೇಕೋ ಮಾಡ್ಕೊಂಬಂದು ಹಾಕ್ಸ್ಬೋದಾಗಿರುತ್ತೆ.
ಈ ಗಾಳಿಪಟ ಸಂಘದವ್ರಿಗೆ ನಾವು ಧನ್ಯವಾದ ಹೇಳ್ಬೇಕಾಗುತ್ತೆ. ಏನಕ್ಕಂದ್ರೆ ವರ್ಷ ವರ್ಷನೂ ಮಿಸ್ ಮಾಡದೆ ಪ್ರತಿ ವರ್ಷನೂ ಗಾಳಿಪಟ ಈ ಆಷಾಢ ಮಾಸದಲ್ಲಿ ಗಾಳಿ ಜಾಸ್ತಿ ಇರುತ್ತೆ ಅಂತ ಹೇಳಿ ಈ ಪಟದ ಉತ್ಸವನ ಏರ್ಪಡಿಸ್ತಾರೆ. ಇದು ರಾಜ್ಯ ಮಟ್ಟದಾಗಿರೋದ್ರಿಂದ ಈ ರಾಜ್ಯ ಮಟ್ಟದಲ್ಲಿ ವಿನ್ ಆಗಿರೋರ್ನೆಲ್ಲ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಕರ್ಕೊಂಡೋಗಿ ಹಾಕಿಸೋಂಥ ಚಾನ್ಸಸ್, ಅಂದ್ರೆ ವಿನ್ ಆದವ್ರನ್ನ ಕರ್ಕೊಂಡೋಗಿ ಹಾಕಿಸ್ತಾರೆ. ಇದೇ ತರ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತೇಳಿ ಇರುತ್ತೆ. ಹಾಗೆ ಸಮಾಧಾನಕರ ಬಹುಮಾನಗಳನ್ನು ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ಕ್ಯಾಶ್ ಪ್ರೈಸು, ಶೀಟ್ಗಳು, ಮೊಮೆಂಟೋಸು ಅದೆಲ್ಲ ಕೊಡ್ತಾರೆ. ಅದನ್ನ ನೋಡಿದ ತಕ್ಷಣ ನಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಈ ವರ್ಷ ಏನಾದ್ರೂ ನಾವು ವಿನ್ ಆದ್ವಿ ಅಂತ ಹೇಳಿದ್ರೆ ಮುಂದಿನ ವರ್ಷ ಕೂಡ ನಾವು ಚೆನ್ನಾಗಿರೋಂಥ, ಇನ್ನು ಅದಕ್ಕಿಂತ ಚೆನ್ನಾಗಿರೋಂಥ ಪಟಗಳನ್ನ ತಂದು ಹಾಕ್ಸೋಂತಹ ಉತ್ಸಾಹ ನಮ್ಮಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಗಾಳಿಪಟ ಸಂಘದವರು ವರ್ಷ ವರ್ಷನೂ ಮಿಸ್ ಮಾಡದೆ ನಡೆಸ್ಕೊಡ್ತಾರೆ. ಇಲ್ಲಿ ಎಲ್ಲರೂ ಯಾರು ಮನೆ ಕುತ್ಕೊಳ್ಳಲ್ಲ, ಎಲ್ಲರೂ ಅವ್ರ ಕೈಯಲ್ಲಿ ಯಾವ ಪಟಗಳನ್ನ ಮಾಡೋದಕ್ಕಾಗುತ್ತೋ ಅವರೇ ಮನೆಯಲ್ಲಿ ತಯಾರಿಸಿ ಎಲ್ಲ ಕಲರ್ ಪೇಪರ್ಸು ಎಲ್ಲ ತಂದು ತಯಾರಿಸಿ ತಗೊಂಬಂದು ಇಲ್ಲಿ ಹಾಕಿಸ್ತಾರೆ. ಹಾಕಿಸಿದಾಗ ಗೆಲುವು ಸೋಲು ಅನ್ನೋದು ಸೆಕೆಂಡ್ರಿ, ನಾವು participation is a very important ಅಂತ ಹೇಳ್ತಾರೆ. ಪಾರ್ಟಿಸಿಪೇಟ್ ಮಾಡೋದ್ರಿಂದ ನಮಗೆ ನಮ್ಮ ಮನ್ಸಿಗೆ ಇಷ್ಟು ದಿವಸ ಕೆಲಸ ಮಾಡ್ಕೊಂಡು ಕೂತಿರ್ತೀವಿ, ಒಂದಿನ ಬಂದು ಇಲ್ಲಿ ಎಂಜಾಯ್ ಮಾಡೋದು, ಎಲ್ಲ ಜನಗಳು ನಮ್ಮೂರ್ ಜನತೆ ಅವ್ರ ಜೊತೆಗೆಲ್ಲ ನಾವು ಖುಷಿ ಪಡೋದು, ಇದೊಂದು ದೊಡ್ಡ ಜಾತ್ರೆ ತರನೇ ನಡೆಯುತ್ತೆ. ಒಂದಿನ ಜಾತ್ರೆ, ಎಲ್ಲ ಅಂಗಡಿಗಳವರು ಬರ್ತಾರೆ, ಅವರು ನಾವು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿ ಒಂದಿನ ಬೆಳಗ್ಗೆ 10:30ರಿಂದ ಸಂಜೆ 5:30, ಸಂಜೆ 6 ಗಂಟೆ ಮೇಲೆ ಪ್ರೈಸ್ ಅನೌನ್ಸ್ ಇರುತ್ತೆ. ಅದಕ್ಕೆ ನಮ್ಮೂರಿನ ಶಾಸಕರು ಎಲ್ಲರೂ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಕೂಡ ಬಂದು ಇಲ್ಲಿ ನಮಗೆ ಪ್ರೈಸಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇದು ನಮಗೆ ತುಂಬಾನೇ ಖುಷಿ ಆಗುತ್ತೆ, ಖುಷಿಕರ ಕೊಡುವಂತ ವಿಷಯ ಆಗಿರುತ್ತೆ. ಅದಕ್ಕೋಸ್ಕರ ಬೇರೆ ರಾಜ್ಯದವ್ರಿಗೂ ನಾವು ಕೇಳ್ಕೊಂತೀವಿ, ಬಂದು ಇಲ್ಲಿ ಭಾಗವಹಿಸಿ. ಬೇರೆ ರಾಜ್ಯದವರು ಬಂದು ಇಲ್ಲಿ ಭಾಗವಹಿಸೋಂಥ ಎಷ್ಟೋ ದಾಖಲೆಗಳಿದಾವೆ. ನಾವು ಕೂಡ ಭಾಗವಹಿಸಿ ಗೆದ್ದು ಪ್ರೈಸಸ್ನ ಕೂಡ ನಾವು ತಗೊಂಡಿದೀವಿ ವರ್ಷ ವರ್ಷ. ಅದಕ್ಕೋಸ್ಕರ ಎಲ್ಲರೂ ಬನ್ನಿ, ಭಾಗವಹಿಸಿ ಅಂತ ಕೇಳ್ಕೊತಾ ಇದೀವಿ. ಎಲ್ರಿಗೂ ಧನ್ಯವಾದ.
ಇದೇ ರೀತಿ ನೆಚ್ಚಿನ ಸುದ್ದಿಗಳಿಗಾಗಿ ವಿಶ್ವಭಾರತಿನ ನೋಡಿ ಮತ್ತು Vishwa Bharathi ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.